ಅಂತ ವೃತ್ತಿಯಲ್ಲಿ ಶಿಕ್ಷಕನಾಗಿದ್ದೇನೆ. ಫಸ್ಟ್ ಆಫ್ ಆಲ್ ಈ ಕಾರ್ಯಕ್ರಮವನ್ನು ಸಂಯೋಜನೆ ಮಾಡಿರ್ತಕ್ಕಂಥ ಟ್ರಸ್ಟಿ ಮೆಂಬರ್ಸಿಗೆ ಅಭಿನಂದನೆಗಳನ್ನು ಈ ಮೂಲಕ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಇಸ್ಲಾಂ ಧರ್ಮದ ಸಂದೇಶಗಳನ್ನು ಸಾಕಷ್ಟು ನಮ್ಮೊಂದಿಗೆ ಹಂಚಿಕೊಂಡಿರ್ತಕ್ಕಂಥ ಉಮರ್ ಶರೀಫ್ ಸರ್ ಅವರಿಗೂ ಕೂಡ ಎಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನನ್ನ ಪ್ರಶ್ನೆ, ಮುಸ್ಲಿಂ ಬಾಂಧವರನ್ನ ನೋಡಿದ ತಕ್ಷಣವೇ ನಮ್ಮ ಸಮಾಜ ಸರಳವಾಗಿ ಗುರುತಿಸಿಬಿಡುತ್ತೆ. ಅಂದರೆ ಅವರ ಹಾಕುವ ಡ್ರೆಸ್ ಡ್ರೆಸ್ ಕೋಡ್ ಮತ್ತು ಅವರ ಧರಿಸುವ ಟೋಪಿಗೆ ಇರ್ಬೋದು ಅಥವಾ ಅವರು ಬಿಡ್ತಕ್ಕಂಥ ದಾಡಿ ಇರ್ಬೋದು, ಇವೆಲ್ಲ ಆ ಜನಾಂಗದ ವ್ಯಕ್ತಿಗಳು ಮಾಡ್ತಾರೆ. ಅಂದರೆ ಅಲ್ಲಿ ಇಸ್ಲಾಂ ಧರ್ಮದಲ್ಲಿ ಅದಕ್ಕೆ ಏನಾದರೂ ಸಾಂಕೇತಿಕವಾಗಿ ಸಂದೇಶ ಇದೆಯೇ ಎನ್ನುವ ನನ್ನ ಪ್ರಶ್ನೆ.
ಇವಾಗ ಸಹೋದರ ಕೇಳ್ಕೊಂಡ್ರು, ಮುಸ್ಲಿಮರನ್ನು ನೋಡಿದ ತಕ್ಷಣ ಗುರುತಿಡಿಬೋದು. ಅವ್ರ ಗಡ್ಡ ಬಿಡೋದು, ಅವರ ಡ್ರೆಸ್ ಮಾಡ್ಕೊಳ್ಳೋದು, ಅವ್ರ ಟೋಪಿ ಹಾಕೊಳ್ಳೋದು, ಇದೆಲ್ಲ ನೋಡಿದ ತಕ್ಷಣ ನಮ್ಗೆ ಗೊತ್ತಾಗತ್ತೆ ಇವರು ಒಂಥರ ಡಿಫ್ರೆಂಟ್ ಆಗಿದೆ, ಇವರೇ ಮುಸ್ಲಿಂ ಅಂತ. ಇವಾಗ ನಾವ್ ಏನಕ್ಕೆ ಹೀಗಿದ್ದೀವಿ ಅಂದರೆ, ನಾವು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಗೆ ಮುಖವನ್ನು ಇಟ್ಕೊಂಡ್ರೋ ಹಾಗೆ ಮುಖವನ್ನು ಇಡಕ್ಕೆ ಬಯಸ್ತಿದ್ವಿ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಗೆ ಬಟ್ಟೆ ಹಾಕೊಂಡ್ರೋ ಹಾಗೆ ನಾವು ಕೂಡ ಬಟ್ಟೆ ಹಾಕೋಕೆ ನಾವು ಬಯಸ್ತಿದ್ವಿ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಗೆ ಜೀವನ ಮಾಡಿದ್ರು ಹಾಗೆ ಜೀವನ ಮಾಡೋಕೆ ನಾವು ಬಯಸ್ತಿದ್ವಿ. ಹಾಗಾಗಿ ಈ ಗಡ್ಡ ಬಿಡೋದು, ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಗಡ್ಡ ಬಿಟ್ಟಿದ್ರು, ಮತ್ತೆ ನಮಗೂ ಕೂಡ ಆರ್ಡರ್ ಕೊಟ್ರು ನೀವು ಗಡ್ಡ ಬಿಡಿ ಅಂತ. ಆ ಮಾತಿಗೆ ಬೆಲೆ ಕೊಟ್ಟು ನಾವೆಲ್ಲ ಗಡ್ಡ ಬಿಡ್ತಿದ್ವಿ. ಇವತ್ತಿಗೆ ನೀವು ನೋಡಿದ್ರೆ ಗಡ್ಡ ನೋಡಿದ್ರೆ ಇದು ಒಂದು ಲೇಬಲ್ ತರ, ಒಂದು ಪ್ರಾಡಕ್ಟ್, ಒಂದು ಹೊಸ ಪ್ರಾಡಕ್ಟ್ ಬಂದು ಬ್ಯಾಂಗ್ಳೂರ್ನಲ್ಲಿ ಬರ್ತಿದೆ, ಒಂದು ಕಾರ್, ಹೊಸ ಕಾರ್ ಬರ್ತಿದೆ. ಆ ಕಾರ್ಗೆ ಒಂದು ಲೋಗೋ ಬೇಕು. ಲೋಗೋ ಇದ್ರೆ, ಲೋಗೋ ನೋಡಿದ್ರೆ ಇದೇ ಆ ಕಾರ್ ಅಂತ ನಮ್ಗೆ ಗುರುತಿಡಿಬೋದು. ಅದೇ ತರ ಒಂದು ನೀವು ಒಂದು ಕ್ರೋಸಿನ್ ಬಾಟಲ್ ತಗೊಳ್ತೀರಾ, ಕ್ರೋಸಿನ್ ಬಾಟಲ್ ತಗೊಳ್ಳುವಾಗ ಅದರಲ್ಲಿ ಲೇಬಲ್ ಇರಬೇಕು, ಲೇಬಲ್ ನಲ್ಲಿ ಕ್ರೋಸಿನ್ ಅಂತ ಹೆಸರು ಇರಬೇಕು. ಇವತ್ತಿನ ಭೂಮಿನಲ್ಲಿ ಒಂದು ಪ್ರಾಡಕ್ಟ್ ಅನ್ನು ಅಡ್ವರ್ಟೈಸ್ಮೆಂಟ್ ಮಾಡ್ಬೇಕಂದ್ರೆ ಬಹಳ ಕಷ್ಟ. ಒಂದು ಪ್ರಾಡಕ್ಟ್ ಅನ್ನು ಎಲ್ಲರೂ ಮುಂಚೆ ತಗೊಂಡ್ ಬರ್ಬೇಕಂದ್ರೆ ಬಹಳ ಕಷ್ಟ. ಆದ್ರೆ ಇಸ್ಲಾಂ ಧರ್ಮದಲ್ಲಿ ನೋಡಿ, ಒಬ್ಬ ಮನುಷ್ಯ ರೋಡ್ ನಲ್ಲಿ ನಡ್ಕೊಂಡು ಹೋಗ್ತಾನೆ ಇರ್ತಾನೆ, ಗಡ್ಡ ಬಿಟ್ಕೊಂಡು ಟೋಪಿ ಹಾಕೊಂಡು, ಅವ್ನು ನೋಡಿದ ತಕ್ಷಣ ಹೇಳ್ಬೋದು ಇವನು ಮುಸ್ಲಿಂ ಅಂತ. ಆ ಇಸ್ಲಿ ಅವನು ಮುಸ್ಲಿಂ ಅಂದ್ರೆ ಅವನ ಧರ್ಮ ಏನು ಅದ್ರ ಬಗ್ಗೆನೇ ನಮ್ಗೆ ತಿಳುವಳಿಕೆ ಬರುತ್ತೆ. ಆದ್ದರಿಂದ ಅವನು ಒಂದು ಬ್ರ್ಯಾಂಡ್ ಅಂಬಾಸಿಡರ್. ಒಂದು ಪ್ರಾಡಕ್ಟ್ಗೆ ಹೇಗೆ ಒಂದು ಬ್ರ್ಯಾಂಡ್ ಅಂಬಾಸಿಡರ್ ಇರ್ತಾರೋ ಅದೇ ತರ ಒಬ್ಬೊಬ್ಬ ಮುಸ್ಲಿಂ ಅವನು ಇಸ್ಲಾಂ ಪ್ರಕಾರ ಜೀವನ ಮಾಡುವಾಗ ಅವನೊಂದು ಬ್ರ್ಯಾಂಡ್ ಅಂಬಾಸಿಡರ್ ಆಗ್ತಾನೆ. ಮತ್ತೆ ನಾವು ಪ್ರವಾದಿಯನ್ನೇ ನಾವು ಫಾಲೋ ಮಾಡಬೇಕು, ಬೇರೆ ಒಬ್ಬರನ್ನು ನಾವು ಫಾಲೋ ಮಾಡಕ್ಕೆ ನಮಗೆ ಅನುಮತಿ ಇಲ್ಲ.
ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳ್ಕೊಂಡಿದ್ದಾರೆ, ಮನ್ ತಶಬ್ಬಹ ಬಿಕೌಮಿನ್ ಫಹುವ ಮಿನ್ಹುಮ್. ಯಾವ ಒಬ್ಬ ಮನುಷ್ಯ ಬೇರೆ ಒಬ್ಬ ಮನುಷ್ಯರನ್ನು ಅವನು ಫಾಲೋ ಮಾಡಿದ್ರೆ, ಅವ್ರ ತರ ಅವನು ಇಮಿಟೇಟ್ ಮಾಡಿದ್ರೆ, ಅವನು ಅವರಲ್ಲಿ ಆಗ್ಬಿಡ್ತಾನೆ, ಅವ್ರ ಜೊತೆಗೆ ಆಗ್ಬಿಡ್ತಾನೆ ಅಂತ. ಆದ್ದರಿಂದ ನಾವು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವ್ರು ಹೇಗೆ ಜೀವನ ಮಾಡಿದ್ರು, ಹೇಗೆ ಬಟ್ಟೆ ಹಾಕೊಂಡ್ರು, ಹೇಗೆ ಗಡ್ಡ ಬಿಟ್ಟಿದ್ರು, ಹಾಗೆ ನಾವು ಮಾಡಕ್ಕೆ ನಾವು ಪ್ರಯತ್ನ ಮಾಡುತ್ತೇವೆ. ಇದು ಮಾಡಿದ್ರೆ ನಮ್ಗೆ ಏನು ಗೊತ್ತಾಗುತ್ತೆ? ದೇವನ ಅನುಗ್ರಹ ನಮಗೆ ಸಿಗುತ್ತದೆ. ಯಾಕಂದ್ರೆ ಕುರಾನ್ ನಲ್ಲಿ ದೇವನು ಹೇಳ್ಕೊತಾನೆ, ಕುಲ್ ಇನ್ ಕುಂತುಂ ತುಹಿಬ್ಬೂನಲ್ಲಾಹ ಫತ್ತಬಿಊನಿ ಯುಹ್ಬಿಬುಕುಮುಲ್ಲಾಹ್. ನೀವು ದೇವನನ್ನು ಖಂಡಿತವಾಗಿ ನೀವು ಆ ಪ್ರೀತಿಸುತ್ತೀರಿ ಅಂದ್ರೆ, ನೀವು ದೇವರ ಮೇಲೆ ನಿಮ್ಗೆ ಒಂದು ಪ್ರೇಮ ವಿಶ್ವಾಸ ಇದ್ರೆ ನೀವು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅನ್ನು ನೀವು ಫಾಲೋ ಮಾಡಿ, ಆಗ ದೇವನು ನಿಮ್ಮನ್ನು ಪ್ರೀತಿಸುತ್ತಾನೆ. ನೀವು ದೇವನನ್ನು ಪ್ರೀತಿಸುತ್ತೇ ಅದು ಸತ್ಯ ಅಂದ್ರೆ ನೀವು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅನ್ನು ಫಾಲೋ ಮಾಡಿ. ಹಾಗೆ ಮಾಡಿದ್ದರೆ ದೇವನು ನಿಮ್ಮನ್ನು ಪ್ರೀತಿಸುತ್ತಾನೆ. ಸೊ ಆದ್ದರಿಂದ ನಾವು ಪ್ರವಾದಿ ಹೇಗೆ ಜೀವನ ಮಾಡಿದ್ರು, ಹೇಗೆ ಊಟ ಮಾಡಿದ್ರು, ಹೇಗೆ ನಡೆದ್ರು, ಇವೆಲ್ಲ ಪ್ರವಾದಿಯನ್ನು ಫಾಲೋ ಮಾಡಿದ್ರೆ ದೇವನು ನಮ್ಮನ್ನು ಪ್ರೀತಿಸುತ್ತಾನೆ. ಆದ್ದರಿಂದ ನೀವು ಕೂಡ ಪ್ರವಾದಿನ ಜೀವನ ಚರಿತ್ರೆಯನ್ನು ಓದಿ, ಜೀವನವನ್ನು ಓದಿದರೆ ಯಾವ ಮನುಷ್ಯನ ಹೃದಯದಲ್ಲಿ ಒಂದು ಕರುಣೆ ಇದೆಯೋ ಅವನಿಗೆ ಈ ಪ್ರವಾದಿನ ಜೀವನ ಒಂದು ಹಿಡಿಸುತ್ತೆ ಇನ್ಶಾ ಅಲ್ಲಾಹ್.
Thank you sir.